ವಾಲ್ಮೀಕಿ ಹಗರಣದ ತನಿಖೆಯನ್ನ ಬಿಗಿ ಮಾಡಿದಂತ ಇಡಿ ಟೀಮ್ ನಿನ್ನೆ ರಾತ್ರಿಯೇ ಬಳ್ಳಾರಿಗೆ ಬಂದಿರುವಂತ ಇಡಿ ಅಧಿಕಾರಿಗಳು ಇಂದು ಬೆಳ್ಳಂಬೆಳಗ್ಗೆ ಮಾಜಿ ಸಚಿವ ನಾಗೇಂದ್ರ ಮನೆ ಮೇಲೆ ಇಡಿ ದಾಳಿ ಆಗಿದೆ. ನೆಹರು ಕಾಲೋನಿಯಲ್ಲಿರುವಂತಹ ಮನೆ ಕಚೇರಿಯ ಮೇಲೆ ಇಡಿ ದಾಳಿ ಆಗಿದೆ. ನಾಗೇಂದ್ರ ಮನೆಯಲ್ಲಿ ಸಿಬ್ಬಂದಿಯಿಂದ ಮಾಹಿತಿಯನ್ನ ಸಂಗ್ರಹ ಮಾಡುವಂತದ್ದಾಯಿತು. ನಾಗೇಂದ್ರ ನಿವಾಸದಲ್ಲಿ ಇಡಿ ಟೀಮ್ ಈಗ ಜಾಲಾಡ್ತಾ ಇದೆ. B Nagendra ಆಪ್ತರ ಮನೆ ಮೇಲೂ ಕೂಡ ಇಡಿ ದಾಳಿಯನ್ನ ನಡೆಸುವಂತ ಸಾಧ್ಯತೆ ಇದೆ. ಯಾರಿಗೆ ಹಣ ವರ್ಗಾವಣೆ ಆಗಿದೆ ಅನ್ನೋ ಬಗ್ಗೆ ಪರಿಶೀಲನೆ ನಡೆಸಲಾಗುತ್ತೆ. ಇಡಿ ಎಂಟ್ರಿಯಿಂದ ಈ ಕೇಸ್ ಈಗ ಇನ್ನಷ್ಟು ಬಿಗಿ ಆಗ್ತಾ ಇದೆ. ಹಣ ವರ್ಗಾವಣೆ ಆದವರ ಮನೆ ಮೇಲೆ ಕೂಡ ದಾಳಿ ನಡೆಸುವಂತ ಸಾಧ್ಯತೆ ಇದೆ. ಖಾತೆಗಳನ್ನ ನೋಡ್ಕೊಳ್ತಿದ್ದವರ ಮೇಲೆ ಕೂಡ ರೇಡ್ ಆಗುವಂತಹ ಸಾಧ್ಯತೆ. ಬೇರೆ ಬೇರೆ ಅಕೌಂಟ್ಗಳಿಗೆ ಹಣ ವರ್ಗಾವಣೆ ಆಗಿದೆ ಅನ್ನೋ ಆರೋಪ ಈ ಕೇಸ್ನಲ್ಲಿತ್ತು. ವಾಲ್ಮೀಕಿ ನಿಗಮದ ಹಣ ಇದು ಸುಮಾರು ನೂರ ಎಂಬತ್ತೇಳು ಕೋಟಿ ಅನ್ನೋ ನಂಬರ್ ಸಿಕ್ಕಿದೆ. ಆದರೆ ಆಕ್ಚುಲಿ ಯಾರ್ಯಾರಿಗೆ ಹೋಗಿದೆ, ಏನು ಟ್ರಾನ್ಸಾಕ್ಷನ್ ಎಷ್ಟಾಗಿದೆ, ಒಂದು ದೊಡ್ಡ ಮಟ್ಟದ ಈ ಹಣದ ವ್ಯವಹಾರಗಳಾದಾಗ ಇಡಿ ಎಂಟ್ರಿ ಕೊಡುತ್ತೆ. ಜೊತೆಗೆ ಇದರಲ್ಲಿ ಹವಾಲಾ ವಿಚಾರವಾಗಿ ಏನಾದರೂ ಇದೆಯಾ, ಬೇರೆ ಬೇರೆ ರೀತಿಯಾಗಿ ಮನಿ ಲಾಂಡ್ರಿಂಗ್ ಇಂಥ ಕೇಸ್ಗಳು ಬಂದಂಥ ಸಂದರ್ಭದಲ್ಲಿ ಇಡಿಯ ದಾಳಿ ಬಹಳಷ್ಟು ಪ್ರಖರವಾಗಿರುತ್ತೆ. ನಾಗೇಂದ್ರ ಮನೆಯಲ್ಲಿ ಸಿಬ್ಬಂದಿಯಿಂದ ಈಗ ಮಾಹಿತಿ ಸಂಗ್ರಹ ಆಗ್ತಾ ಇದೆ. ಸೊ ನಾಗೇಂದ್ರ ನಿವಾಸ ಬಳ್ಳಾರಿಯಲ್ಲಿ ಇಡಿ ಟೀಮ್ ಈಗ ಬೆಳ್ಳಂಬೆಳಗ್ಗೆ ಏಳು ಗಂಟೆಗೆ ಆಲ್ಮೋಸ್ಟ್ ಹದಿನೆಂಟರಿಂದ ಇಪ್ಪತ್ತು ಸ್ಥಳಗಳಿಗೆ ಅಲ್ಲಲ್ಲಿ ರೇಡ್ ಮಾಡಿದ್ದಾರೆ. ಯಾರಿಗೆ ಹಣ ವರ್ಗಾವಣೆ ಆಗಿದೆ ಅನ್ನೋದ್ರ ಬಗ್ಗೆ ಪರಿಶೀಲನೆ, ಜೊತೆಗೆ ಎಷ್ಟು, ಎಲ್ಲಿಂದ ಬಂತು ಆ ಹಣ, ಹಣದ ಮೂಲ ಏನು, ಇದೆಲ್ಲವನ್ನು ಕೂಡ ಈಗ ಇಡಿ ಸಹಜವಾಗಿ ಕೆದಕುತ್ತೆ. ತಮ್ಮದೇ ಆದಂಥ ಸ್ಟೈಲ್ನಲ್ಲಿ ಅವರು ತಮ್ಮ ಇನ್ಸ್ಪೆಕ್ಷನ್ ಅನ್ನು ಮುಂದುವರಿಸ್ತಾರೆ, ರೇಡ್ ಅನ್ನು ಮುಂದುವರಿಸ್ತಾರೆ, ಸರ್ಚ್ ಅನ್ನು. ಸದ್ಯೀಗ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ಈಗ ಬಳ್ಳಾರಿಯಿಂದ ವಿನಾಯಕ್ ಜಾಯ್ನ್ ಆಗಿದ್ದಾರೆ. ಹಾಗೇನೆ ಶಿವಪ್ರಸಾದ್ ಕೂಡ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಜೊತೆಗೆ. ರಾಚಪ್ಪ ಕೂಡ ಜಾಯ್ನ್ ಆಗಿದ್ದಾರೆ ಈ ಆಂಗಲ್ನಲ್ಲಿ. ಮೊದಲನೇದಾಗಿ ವಿನಾಯಕ ಬಳಿ ಹೋಗೋದಾದ್ರೆ, ವಿನಯ್ ಬಳಿ ನಾವೀಗ ಗಮನಿಸ್ತಾ ಇದ್ದೀವಿ ಈ ಕೇಸ್ನಲ್ಲಿ ಆರಂಭದಲ್ಲೂ ಕೂಡ ಸಾಕಷ್ಟು ಟ್ವಿಸ್ಟ್ಗಳಿದ್ವು. ಆರಂಭದಲ್ಲಿ B Nagendra ಅವರ ರಾಜೀನಾಮೆವರೆಗೂ ಒಂದು, ಅದಾದ್ಮೇಲೆ ಈಗ ಈ ಆಡಿಯೋ ಸಿಕ್ಕ ಮೇಲೆ ನಿನ್ನೆಯಿಂದ ಒಂದು ರೀತಿಯಂತ ಟ್ವಿಸ್ಟ್ ಇದೆ. ಈಗ ಇಡಿ ಎಂಟ್ರಿ ಎಷ್ಟು ಗಂಟೆಗೆ ಶುರು ಆಯ್ತು ಸರ್ಚ್ ವಿನಾಯಕ್?
ಖಂಡಿತ ಮಲ್ತೇಶ್, ಏನಂತಂದ್ರೆ ಬಳ್ಳಾರಿಯಲ್ಲಿ ಬೆಳ್ಳಂ ಬೆಳಗ್ಗೆ ಇಡಿ ಅಧಿಕಾರಿಗಳು ಮಾಜಿ ಸಚಿವ B Nagendra ಅವರ ಮನೆ ಮೇಲೆ ದಾಳಿ ಮಾಡಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ನಾನು ಯಾವುದೇ ಇರತಕ್ಕಂಥ ಅದರಲ್ಲಿ ಭಾಗಿ ಇಲ್ಲ, ನಾನು ನಿರಪರಾಧಿ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಇಡಿ ಅಧಿಕಾರಿಗಳು ಶಾಕ್ ಕೊಟ್ಟಿರೋದ್ರಿಂದಾಗಿ ನಾಗೇಂದ್ರ ಅವರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ನಾವೀಗ ಅವರ ಮನೆ ಮುಂಭಾಗದಲ್ಲಿದ್ದೀವಿ, ತಾವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಅಂದ್ರೆ ಬಳ್ಳಾರಿಯ ನೆಹರು ಕಾಲೋನಿಯಲ್ಲಿರ್ತಕ್ಕಂತಹ ಅವರ ಮನೆ ಮುಂದೆ ಮತ್ತು ಆ ಮನೆ ಮುಂಭಾಗ ಇರತಕ್ಕಂಥ ಆಫೀಸ್ ಮುಂಭಾಗದಲ್ಲಿ ಅಧಿಕಾರಿಗಳಿಗಾಗಲೇ ತಲಾಶನ್ನು ನಡೆಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಈ ಹಿಂದೆ ಹತ್ತು ವರ್ಷಗಳ ಹಿಂದೆ ಅಧಿಕಾರಿಗಳು ಸಾಕ ಏನ್ ಸಿ ಬಿ I ಆಗಿರ್ಬೋದು ಮತ್ತು ಸಿ I D ಆಗಿರ್ಬೋದು ಅಧಿಕಾರಿಗಳು ದಾಳಿ ಮಾಡಿದ್ರು. ಆದ್ರೆ ಈಗ ಇಡಿ ಅಧಿಕಾರಿಗಳು ಮತ್ತೊಂದಿಷ್ಟು ನಾಗೇಂದ್ರ ಅವರ ಮನೆ ಮೇಲೆ ದಾಳಿ ಮಾಡಿದ್ರು, ಮತ್ತಷ್ಟು ಶಾಕ್ ಕೊಟ್ಟಿದ್ದಾರೆ. ಅಂದ್ರೆ ಪ್ರಮುಖವಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇರತಕ್ಕಂತಹ ಏನು ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ನಾಗೇಂದ್ರ ಅವರ ಆಪ್ತರ ಖಾತೆಗಳಿಗೆ ಸುಮಾರು ಇಪ್ಪತ್ತೈದು ಕೋಟಿ ಹಣ ಹೋಗಿದೆ ಎಂಬ ಶಂಕೆ ಕೂಡ ಈಗ ದಟ್ಟವಾಗಿರುವಂಥದ್ದು. ಹೀಗಾಗಿ ಏನು ನಾಗೇಂದ್ರ ಆಪ್ತರು ಸುಮಾರು ನಾಲ್ಕು ಜನರ ಮೇಲೆ ಅಧಿಕಾರಿಗಳು ಈಗಾಗಲೇ ಕಣ್ಣನ್ನು ಇಟ್ಟಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಕೌಲ್ ಬಜಾರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರನ್ನ ಮತ್ತು ಅಲ್ಲಿ ಏನು ನಾಗೇಂದ್ರಗೆ ಸಂಬಂಧಪಟ್ಟಂತ ಆಪ್ತ ವಲಯರ ಮನೆಗಳ ಮೇಲೆ ದಾಳಿಯ ಮಾಡಲಿಕ್ಕೆ ಅಧಿಕಾರಿಗಳು ಸಿದ್ಧತೆಯನ್ನು ನಡೆಸ್ತಿದ್ದಾರೆ. ಅಂದ್ರೆ ಬೆಳಗ್ಗೆ ಮೂರು ಗಂಟೆ ಸುಮಾರಿಗೆ ಸುಮಾರು ಹತ್ತು ಅಧಿಕಾರಿಗಳ ತಂಡ ಈಗ ಬಳ್ಳಾರಿಯಲ್ಲಿರ್ತಕ್ಕಂತಹ ನಾಗೇಂದ್ರ ಅವರ ಮನೆ ಮತ್ತು ಆಫೀಸ್ ಮೇಲೆ ದಾಳಿ ಮಾಡಿರುವಂಥದ್ದು. ಮತ್ತು ಪ್ರಮುಖವಾಗಿ ಈಗ ಹೈದರಾಬಾದ್ ಏನು ವಾಲ್ಮೀಕಿ ನಿಗಮದಲ್ಲಾಗಿರ್ತಕ್ಕಂಥ ಹಣದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಹಣ ಹೈದರಾಬಾದ್ ಏನು ಖಾಸಗಿ ಕಂಪನಿಯ ಮೂಲದ ಒಂದು ಅಕೌಂಟ್ನಿಂದ ಬಳ್ಳಾರಿಯ ಕೆಲ ನಾಗೇಂದ್ರ ಆಪ್ತರ ಅಕೌಂಟ್ಗಳಿಗೆ ಅಮೌಂಟ್ ಹೋಗಿತ್ತು ಅನ್ನೋ ಶಂಕೆ ಕೂಡ ಇದೆ. ಹೀಗಾಗಿ ಏನಿರ್ತಕ್ಕಂಥ ಜ್ಯುವೆಲರ್ಸ್ ಮಾಲೀಕರಾಗಿರ್ಬೋದು, ಮದ್ಯದ ಅಂಗಡಿ ಮಾಲೀಕರಾಗಿರ್ಬೋದು, ಈ ಈ ಅಕೌಂಟ್ಗಳಿಗೆ ಹಣ ಹೋಗಿತ್ತು ಅನ್ನೋ ಶಂಕೆ ಕೂಡ ಈಗ ದಟ್ಟವಾಗಿ ಕಾಣ್ತಾ ಇದೆ. ಹೀಗಾಗಿ ಏನು ಸಿ I D ಅಧಿಕಾರಿಗಳು ತಲಾಶನ್ನು ನಡೆಸ್ತಾ ಇದ್ದಾರೆ. ನಿರಂತರವಾಗಿ ಸುಮಾರು ಎಂಟು ಗಂಟೆಗಳಾಯಿತು. ಎಂಟು ಗಂಟೆ ಕಾಲ ಕಾಲದಂದ್ರೂ ಕೂಡ ನಿರಂತರವಾಗಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮತ್ತು ಪ್ರಮುಖವಾಗಿ ಏನು ಏನು ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಒಂದು ಪ್ರಮುಖ ಏನಂತಂದ್ರೆ ನಾಗೇಂದ್ರ ಅವರ ಮನೆ ಮನೆಯಲ್ಲಿ ಯಾವುದೇ ಅವರ ಸಂಬಂಧಿಕರಾಗಿರ್ಬೋದು ನಾಗೇಂದ್ರ ಅವರು ಇಲ್ಲ, ಇಲ್ಲಿರ್ತಕ್ಕಂಥ ಅಧಿ ಏನು ಸಿಬ್ಬಂದಿಗಳ ಮೂಲಕವೇ ಇದೀಗ ಅಧಿಕಾರಿಗಳು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರ ಮೂಲಕವೇ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಬೆಳಗಿನ ಜಾವ ಬಂದಿರತಕ್ಕಂಥ ಅಧಿಕಾರಿಗಳು ಯಾವುದೇ ಸ್ಥಳೀಯ ಪೊಲೀಸರ ಸಹಾಯ ಕೂಡ ಪಡೆದೇನೆ ಸಿ ಆರ್ ಪಿ ಎಫ್ ಯೋಧರ ತಂಡದೊಂದಿಗೆ ಆ ಇವರ ಮನೆ ಸುತ್ತಲೂ ಬ್ಯಾರಿಕೇಡ್ ಹಾಕುವ ಮೂಲಕವಾಗಿ ಸೂಕ್ತವಾಗಿರ್ತಕ್ಕಂಥ ರೀತಿಯಲ್ಲಿ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಇಂಚಿಂಚು ಕೂಡ ವಾಲ್ಮೀಕಿ ನಿಗಮದಲ್ಲಾಗಿರ್ತಕ್ಕಂಥ ಬಹುಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಇಂಚಿಂಚು ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಏನಾದರೂ ದಾಖಲೆಗಳು ಸಿಗಬಹುದಾ ಅನ್ನೋ ನಿಟ್ಟಿನಲ್ಲಿ ಕೂಡ ತೀವ್ರ ರೀತಿಯಾಗಿರ್ತಕ್ಕಂಥ ವಿಚಾರಣೆ ಮಾಡ್ತಾ ಇದ್ದಾರೆ. ಒಂದು ರೀತಿ ಮಾಹಿತಿ ಪ್ರಕಾರವಾಗಿ ನಾಗೇಂದ್ರ ಆಪ್ತರ ವಲಯ ಕೂಡ ಸಾಕಷ್ಟು ದೊಡ್ಡದಾಗಿರುವುದಾಗಿ ಮತ್ತಷ್ಟು ಇಡಿ ಅಧಿಕಾರಿಗಳು ಬಳ್ಳಾರಿಗೆ ಬರುವ ಸಾಧ್ಯತೆಯನ್ನು ಕೂಡ ಮೂಲಗಳು ಮಾಹಿತಿ ನೀಡ್ತಾ ಇದ್ದಾವೆ. ಅಂದ್ರೆ ಇದೊಂದು ರೀತಿ ನಾಗೇಂದ್ರ ಅವರಿಗೆ ನುಂಗಲಾರದ ತುತ್ತು ಮತ್ತು ಬಹು ಸಂಕಷ್ಟವನ್ನು ತಂದುಕೊಡುವಂತಹ ಒಂದು ಹಗರಣ ಆಗುತ್ತೆ ಅಂತ ಹೇಳ್ಬೋದು. ಮಾತೇಶ್.